Okay, hi, welcome to all my family, YT family. Welcome back to my YouTube channel. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು Dhakshayini vlogs ಅಂತ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಆಚೆ ಕಡೆ ನಿಂತ್ಕೊಂಡು ವಾಯ್ಸ್ ಕೊಡ್ತಾ ಇದ್ದೀನಿ, ಬ್ಯಾಕ್ಗ್ರೌಂಡ್ ಏನಾದರೂ ಸೌಂಡ್ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನನ್ನ ರೊಟೀನ್ ಯಾವ ಥರ ಇರುತ್ತೆ ಅಂತ ನೋಡ್ಕೊಂಬರೋಣ. ಎಲ್ಲದನ್ನು ನಾನು ವೀಡಿಯೋದಲ್ಲೇ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ಏನೇನಿದೆ ಏನೇನು ಮಾಡಿದೆ ಅಂತ ವೀಡಿಯೋದಲ್ಲೇ ನೋಡ್ಕೊಂಬರೋಣ, ಬನ್ನಿ ಎಲ್ಲರೂ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಂದು ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಈ ವಿಡಿಯೋನ 2-3 ಡೇಸ್ ಬಿಟ್ಟು ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ನಿನ್ನೆ ಲೈವಲ್ಲಿ ಸ್ವಲ್ಪ ಅದು ಇದು ಏನು ಮಾಡ್ತೀರಾ, ಮಾಡೋಕ್ಕೆ ಕೆಲಸ ಇಲ್ವಾ ಅಂತೆಲ್ಲ ಮೆಸೇಜ್ಗಳು ಬಂತು. ಸೊ ಹಾಗಾಗಿ ಈ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆ ಥರ ವಿಡಿಯೋ ಮಾಡೋ ಅಂದರೆ ಕಮೆಂಟ್ ಹಾಕೋರೆಲ್ಲ ಈ ವಿಡಿಯೋನ ನೋಡಿ, ನಂದು ಡೇ ರೊಟೀನ್ ಯಾವ ಥರ ಇರುತ್ತೆ ಅಂತ, ಎಷ್ಟು ಕೆಲಸನ ಮಾಡಿ ಲೈವ್ ಕುತ್ಕೊಂಡಿರ್ತೀವಿ ಅಂತ ನಿಮಗೆ ಅರ್ಥ ಆಗಿರುತ್ತೆ. ಇನ್ನು ಬೆಳಗ್ಗೆನೆ ನೋಡಿ ಇಬ್ನಿ ಎಷ್ಟು ಇದೆ. ಸರಿ, ನನ್ನ ಮಗಳನ್ನ ಸ್ಕೂಲಿಗೆಲ್ಲ ರೆಡಿ ಮಾಡಿ ಜಡೆ ಎಲ್ಲ ಹಾಕಿ ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು, ಇನ್ನು ಇದು ಗಿಡ ಇತ್ತು ಅಲ್ವಾ, ಇದು ಗಿಡನ ಮುಂದೆ ಈ ಥರ ಚಿಗುರಿದೆ ನೋಡಿ, ಅದನ್ನು ಒಂದನ್ನು ನಾನು ಮಣ್ಣಲ್ಲಿ ಇಟ್ಟಿದ್ದೆ ಹಾಗೇನೆ ಚಿಗುರುತ್ತಾ ನೋಡೋಣ ಅಂದ್ಬಿಟ್ಟು. ನೋಡಿ ಈ ಥರ ಬಂದಿರುತ್ತೆ ಅಲ್ವಾ, ಅದು ಇನ್ನೊಂದು ಪಾಟಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ನನಗೆ ತುಂಬಾ ಖುಷಿ ಆಯಿತು ಇವತ್ತು ನೋಡಿ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಚಿಗುರಿದೆ, ಅದು ಬೇರು ಊರ್ಕೊಂಡಿದೆ. ನಾನು ಬೇರೆ ಪಾಟಿಗೆ ಹಾಕಬೇಕು ಅಂತಲೇ ಈ ಥರ ಮಾಡಿದ್ದೆ. ನಾನು ಅಂದ್ಕೊಂಡಾಗೆ ಗಿಡ ಇದು ಚೆನ್ನಾಗಿ ಆಗಿದೆ. ಬರೀ ಮುಂದೆ ಈ ಥರ ಚಿಗುರುಕೊಳ್ಳುತ್ತೆ, ನಾನು ಬೇರು ಕೊಡಲ್ಲ ಅಂದ್ಕೊಂಡಿದ್ದೆ. ಬಟ್ ಅದು ಚೆನ್ನಾಗಿ ನೋಡಿ ಈ ಥರ ಚಿಗುರು ಬಂದಿರುತ್ತೆ ಗಿಡದಲ್ಲಿ ಮಧ್ಯದಲ್ಲಿ, ಅದರಲ್ಲಿ ನಾನು ಈ ಥರ ಹಾಕಿರೋದು. ಸೊ ಸರಿ, ಇದನ್ನು ಒಂದು ಪಾಟಿಗೆ ಹಾಕೋಣ ಅಂದ್ಬಿಟ್ಟು ಈ ಪಾಟಲ್ಲಿ ಇದ್ದಿದ್ದು ಮಣ್ಣೆಲ್ಲ ಕೆಳಗೆ ಹಾಕ್ಬಿಟ್ಟು ಅಲ್ಲಿ ಕಸ ಎಲ್ಲ ಗುಡಿಸ್ಕೊಂಡೆ ಅಲ್ವಾ, ಅದನ್ನೆಲ್ಲ ಹಾಕ್ಬಿಟ್ಟು ನೋಡಿ ಈ ಥರ ಎಪ್ಪು ಹಾಗೆ ಎತ್ಕೊಂಡೆ ನಾನು. ಇನ್ನು ಗಿಡ ಕಿತ್ತರೆ ಒಣಗೋಗುತ್ತೆ ಅಂದ್ಬಿಟ್ಟು ಕತ್ರಿಯಲ್ಲಿ ಆ ಕಡ್ಡಿನ ಕಟ್ ಮಾಡಿದೆ. ಸರಿ, ಇದನ್ನು ಪಾಟಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಿಂಗೆ ಎಪ್ಪೆತ್ಕೊಂಡಿದ್ದೀನಿ. ಅದು ಮಣ್ಣು ಚೆನ್ನಾಗಿದೆ, ಯಾಕಂದರೆ ಅಡುಗೆ ಮನೆಯಲ್ಲಿ ಸಿಗೋದು ಸಿಪ್ಪೆ ಅದು ಇದು ಎಲ್ಲದನ್ನು ಆ ಬಕೆಟಲ್ಲಿ ಹಾಕ್ತೀನಿ, ಹಂಗಾಗಿ ಅದರಲ್ಲಿ ಗಿಡಗಳು ಚೆನ್ನಾಗಿ ಬರುತ್ತೆ. ಇನ್ನು ಹೂವು ಕಟ್ಟಿದ್ದು ಹಾಕಿದ್ದೆ ಅಲ್ವಾ, ನೋಡಿ ಆ ಹೂವು ಎಲ್ಲ ಕರಗಿ ಬರೀ ದಾರ ಇದೆ, ದಾರನ ಕಟ್ ಮಾಡ್ಕೊಳ್ತೀನಿ. ಸೊ ಇದರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಮಣ್ಣು ತೆಗಿಬೇಕು, ಅದರಲ್ಲಿ ಮೇಲೆ ಬಂತು. ಸರಿ, ಇದನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಪಾಟು. ಯಾರ್ದೋ ವಿಡಿಯೋದಲ್ಲಿ ನೋಡಿದ್ದೀನಿ ನಾನು, ಈ ಗಿಡ ನಂಗೆ ತುಂಬ ಇಷ್ಟ ಆಗಿದೆ ಅವ್ರ ವಿಡಿಯೋದಲ್ಲಿ. ಸೊ ಅದಕ್ಕೆ ನಾನು ಇದು ಪಾಟು ಚೆನ್ನಾಗಿತ್ತು, ನಮ್ಮ ಅತ್ತೆ ಕೆಳಗಡೆಯಿಂದ ತಂದು ಮೇಲ್ಗಡೆ ಇಟ್ಟಿದ್ರು, ಅದರಲ್ಲಿ ಏನು ಗಿಡ ಇದ್ದಿಲ್ಲ. ಸೊ ಅದಕ್ಕೆ ಅದರಲ್ಲಿ ಇದ್ದಿದ್ದು ಪಾಟಲ್ಲಿ ಇದ್ದಿದ್ದು ಮಣ್ಣೆಲ್ಲ ಹಾಕಿ ಈ ಥರ ಹಾಕ್ಕೊಂಡೆ. ಮತ್ತೆ ಈ ಕಡೆ ಇದ್ದಿದ್ದು ಸುಳಿ ಎಲ್ಲ ಹಿಂಗೆ ಇಟ್ಟಿದ್ದೀನಿ, ನೋಡೋಣ ಹಾಗೆ ಚಿಗುರುಕೊಳ್ಳುತ್ತಾ ಅಂತ. ಇನ್ನೂ ಎರಡಿತ್ತು ಗಿಡ ಹಾಕ್ಬಿಟ್ಟು ಅದೆರಡನ್ನು ಹಂಗೆ ಮಣ್ಣಲ್ಲಿ ಇಟ್ಟಿದ್ದೀನಿ, ಚಿಗುರುಕೊಂಡ್ರೆ ಇನ್ನೂ ಥಿಕ್ನೆಸ್ ಆಗಿ ಗಿಡ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಇದು ಇವತ್ತು ಬೆಳಗ್ಗೆ ನನ್ನ ಮಗಳನ್ನ ಕಳಿಸಿದ್ಮೇಲೆ ಈ ಕೆಲಸನ ಮಾಡಿದ್ದೀನಿ ನಾನು. ಸೂರ್ಯ ಆವಾಗಲೇ ನೆತ್ತಿ ಮೇಲೆ ಬರ್ತಾ ಇದ್ದಾನೆ. ಸೂರ್ಯ ಮಾಮಂಗೊಂದು ಹಾಯ್ ಬಾಯ್ ಹೇಳಿಬಿಟ್ಟು ಸರಿ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಒಳಗಡೆ ಬಂದೆ. ಇನ್ನು ಮಲಗಿದ್ದು ಬೆಡ್ಶೀಟೆಲ್ಲ ಹಾಗೆ ಇತ್ತು. ನನ್ನ ಮಗಳು ಹೋಗೋವರೆಗೂ ನಾನು ರೂಮೆಲ್ಲ ಏನು ಕ್ಲೀನ್ ಮಾಡ್ಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ಅವಳನ್ನ 8 ಗಂಟೆ ಅಷ್ಟರಲ್ಲಿ ತಲೆ ಎಲ್ಲ ಬಾಚಿ 2 ಜಡೆ ಉದ್ದ ಕೂದಲು ಬೇರೆ ಅಲ್ವಾ, ಟೈಮ್ ಆಗುತ್ತೆ. ಸೊ ಅವಳಿಗೆ ತಿನ್ನಿಸಿ ಬಾಕ್ಸಿಗೆಲ್ಲ ರೆಡಿ ಮಾಡಿ ಅವಳು ಕಳ್ಸಿದ್ಮೇಲೆ ರೂಮಿಗೆ ಬರ್ತೀನಿ. ಸರಿ ಬೆಡ್ಶೀಟ್ ಮಡ್ಚ್ಕೊಂಡು ಬೆಡ್ ಸ್ಪ್ರೆಡ್ ಎಲ್ಲ ಹಾಗೆ ಕ್ಲೀನ್ ಮಾಡಿಕೊಂಡೆ. ಇನ್ನು ನನ್ನ ಮಗಳು ಬೆಡ್ ಮೇಲೆ ಜಾಸ್ತಿ ಇರ್ತಾಳೆ, ಗಲೀಜೆಲ್ಲ ಇರುತ್ತೆ ಅಲ್ವಾ. ನಾನು monthly once bed cover change ಮಾಡೋದಷ್ಟೇ. ಅದು ಒಂದು 2 ಟೈಮ್ ಚೇಂಜ್ ಮಾಡ್ಕೊಬೇಕು. ಇನ್ಮೇಲೆ ಸ್ವಲ್ಪ ಬೆಡ್ ಕವರು ಒಂದು 2ರಿಂದ 3 ಇದೆ ನನ್ನ ಹತ್ರ ಅಷ್ಟೇ. ಸೊ ಅದನ್ನು ಸ್ವಲ್ಪ ಮನೆ ಕಟ್ಟೋ ಕೆಲಸ ಇದೆ, ಅದನ್ನು ಕಟ್ಟಿ ಎಲ್ಲ ಮುಗಿಸ್ಕೊಂಡ್ಮೇಲೆ ಆಮೇಲೆ ಹೋಮ್ ಡೆಕೋರೇಷನ್ಗೆಲ್ಲ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಕಸ ಎಲ್ಲ ತೊಗೊಳ್ತೀನಿ. ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ಸರಿ ಸ್ನಾನ ಮಾಡೋಣ ಅಂತ ರೆಡಿ ಆದೆ. ಇನ್ನು ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಇಷ್ಟು ಕೆಲಸ ಆಗಿರುತ್ತೆ, ತಿಂಡಿ ಅಡುಗೆ ಎಲ್ಲದೂ ಆಗಿರುತ್ತೆ. ನಾನು ತಿಂಡಿ ಅಡುಗೆದು ಯಾವುದು ವೀಡಿಯೋನ ಮಾಡ್ಕೊಂಡಿಲ್ಲ, ಜಾಸ್ತಿ ಟೈಮ್ ಆಗುತ್ತೆ ಅಂದ್ಬಿಟ್ಟು. ಸರಿ ಪೂಜೆ ಮಾಡೋಣ ಸ್ನಾನಕ್ಕೆ ಅಲ್ಲ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೇಗ ಸ್ನಾನ ಮಾಡ್ಕೊಂಡು ಬಂದೆ. ಇವರು ಸ್ಕೂಲಿಗೆ ಕಳ್ಸೋಕೆ ಹೋಗಿದ್ರು ನನ್ನ ಮಗಳನ್ನ. ಆ ಗ್ಯಾಪಲ್ಲಿ ನಾನು ಸ್ನಾನ ಮಾಡ್ಕೊಂಡಿದ್ದೀನಿ. ಇನ್ನು ಅವ್ರು ಬಂದಮೇಲೆ ನಾನು ಸ್ನಾನ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರು ಹೋದರೆ 9:30 10 ಗಂಟೆ ಆಗುತ್ತೆ. ಸೊ ತಿಂಡಿ ತಿನ್ನೋಕ್ಕೂ ಟೈಮ್ ಆಗುತ್ತೆ, ಪೂಜೆ ಆಗೋದು ಲೇಟ್ ಆಗುತ್ತೆ. ಅದಕ್ಕೆ ನಾನು ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ಅವ್ರು ಬರೋ ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಬಿಟ್ಟೆ. ಅವ್ರು ಬಂದಮೇಲೆ ಅವ್ರ ಪಾಡಿಗೆ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ ಅಂದ್ಬಿಟ್ಟು ಸರಿ ಬಿಸಿಲಲ್ಲಿ ಹಾಗೆ ಕೂದಲನ್ನ ಒಣಗಿಸ್ಕೊಂಡೆ. ನಾನು ನಿಮಗೆ ಮೊದಲೇ ಹೇಳ್ದಾಗೆ ಕೂದಲಿಗೆ ನಾನು ಡ್ರೈ ಮಾಡೋದಕ್ಕೆ ಯಾವುದೇ ರೀತಿ ಕರೆಂಟ್ ವಸ್ತುಗಳನ್ನ ಯೂಸ್ ಮಾಡಲ್ಲ, ಹೇರ್ ಡ್ರೈಯರು ಆ ಥರ ಎಲ್ಲ. ಬಿಸಿಲಲ್ಲೇ ಆದಷ್ಟು ನಾನು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಮಖನ ಸ್ವಲ್ಪ ಹಾಗೆ ಮಸಾಜ್ ಮಾಡ್ಕೊತಾ ಇದ್ದೆ. ಈ ಥರ ಸೂರ್ಯನ ಕಿರಣಗಳ ಮುಂದೆ ನಿಂತ್ಕೊಂಡು ಮುಖಕ್ಕೆ ಈ ಥರ ಮಸಾಜ್ ಮಾಡಿಕೊಂಡ್ರೆ ರಕ್ತ ಸಂಚಲನ ಎಲ್ಲ ಚೆನ್ನಾಗಾಗುತ್ತೆ, ಆವಾಗ ಫೇಸು ಗ್ಲೋಯಿಂಗ್ ಆಗಿರುತ್ತೆ. ಸರಿ, ಇದು ನೀಲಿ ಶಂಖಪುಷ್ಪ ಹೂ ಬಿಟ್ಟಿತ್ತು, ಈ ಗಿಡ ಕಟ್ ಮಾಡಿ ತುಂಬ ದಿನ ಆಗೋಗಿತ್ತಲ್ವ, ಹೂವನ್ನೇ ಬಿಟ್ಟಿರಲಿಲ್ಲ. ಇದೊಂದು ಹೂವು ನೋಡಿ ತುಂಬಾ ಖುಷಿ ಆಗೋಯ್ತು. ಸರಿ ಪೂಜೆಗೆ ಆಗುತ್ತೆ ಅಂದ್ಬಿಟ್ಟು ಈ ದಾಸವಾಳ ಗಿಡದಲ್ಲಿ ಯಾಕೋ ಹುಳಗಳು ಜಾಸ್ತಿ ಆಗಿಬಿಟ್ಟಿದೆ. ಜೋಳದ ಗಿಡ ಹಾಕಿದ್ದೆ, ಹುಟ್ಟಿದೆ, ಮೆಣ್ಸಿನ್ಕಾಯಿ ಒಂದು ಬಿಟ್ಟಿದ್ದು. ಸರಿ ಈ ಕಡೆ ಗಿಡಗಳನ್ನ ಹಾಗೆ ಅಬ್ಸರ್ವ್ ಮಾಡ್ಕೊಂಡು ಈ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಒಂದು ಕಳಸನ ತೊಗೊಬೇಕು, ಅದರಲ್ಲಿಟ್ಟರೆ ಅದು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ರುದ್ರಾಕ್ಷಿ ಹೂಗಳು ನಾನು ಕಟ್ ಮಾಡೇ ಇಲ್ಲ ಅದರಲ್ಲಿ. ಸರಿ ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದೆ. ಈ ಹೂವನ್ನು ತೊಗೊಂಡೋಗಿ ಹಾಗೆ ಶಿವುಗೆ ಇಟ್ಬಿಟ್ಟೆ ನಾನು. ಇದು ನನ್ನ ಸಿಂಪಲ್ ಪೂಜೆ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ತುಳಸಿ ಗಿಡಕ್ಕೂ ಊದ್ಗಡ್ಡೆ ಎಲ್ಲ ಬೆಳಗಿ, ನಮ್ಮ ಸೂರ್ಯ ಮಾಮಂಗೂ ಊದ್ಗಡ್ಡೆ ಎಲ್ಲ ಬೆಳಗಿ ಸ್ವಲ್ಪ ಹಾಗೆ ಸ್ವಲ್ಪ ಹೊತ್ತು ಓಡಾಡ್ಕೊಂಡಿದ್ದೆ. ಇನ್ನು ಇವ್ರು ಬರೋ ಅಷ್ಟರಲ್ಲಿ ಮುದ್ದೆ ಮಾಡಬೇಕಿತ್ತು. ನೈಟು ಮೊಸರು ಸಾಂಬಾರು ಮಾಡಿದ್ದೆ, ಅದಕ್ಕೆ ಬಿಟ್ಟಿದ್ದೆ. ಅಂದರೆ ಗೊಜ್ಜು ಸಪ್ರೇಟಾಗಿ ಎತ್ತಿಟ್ಟಿದ್ದೆ. ಸೊ ಮುದ್ದೆ ಮಾಡ್ಕೊಳ್ಳೋದು, ರೈಸ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನನ್ನ ಬೆಳಗ್ಗಿನ ಕೆಲಸ ಇವತ್ತು ಇಷ್ಟ ಆಗಿದೆ. ತಿಂಡಿ ಮಾಡೋದಾಗಿದ್ದಿದ್ರೆ ಇನ್ನೂ ಲೇಟ್ ಆಗಿರೋದು. ತುಳಸಿ ಗಿಡ ತುಂಬ ಒಣಗೋಗ್ಬಿಟ್ಟಿದೆ ನೋಡಿ ಈ ಥರ. ಅದು ಬೇರೆದು ತುಳಸಿ ಗಿಡನ ಹಾಕಬೇಕು. ಫಸ್ಟು ಕೆಳಗಡೆ ಮಣ್ಣಲ್ಲಿ ಹುಟ್ಟಿರೋದನ್ನು ಒಂದು ಕಡೆ ಭೂಮಿಯಲ್ಲಿ ಬೆಳೆಸ್ಬಿಟ್ಟು ಆಮೇಲೆ ಪಾಟ್ಗೆ ಹಾಕ್ಕೊಬೇಕು. ಅಂದರೆ ಹೆಬ್ಬೆರ್ಸ್ಗೆ ತೊಗೊಂಡು ಪಾಟಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನೋಡಬೇಕು, ಇವಾಗ ಚಿಗುರು ವಸಂತ ಕಾಲ ಬರುತ್ತಲ್ವ, ಅವಾಗ ಏನಾದರೂ ಚೆನ್ನಾಗಿ ಚಿಗುರುಕೊಳ್ಳುತ್ತಾ ಅಂತ ವೆಯ್ಟ್ ಮಾಡ್ತೀನಿ. ಹಾಗಿಲ್ಲ ಅಂದರೆ ಒಂದು ತುಳಸಿ ಗಿಡನ ಕೆಳಗಡೆ ಭೂಮಿ ಮೇಲೇ ಬೆಳೆಸ್ಬಿಟ್ಟು ಚೆನ್ನಾಗಿ ಆಮೇಲೆ ಎಪ್ಪು ಹೊಡೆದ್ಬಿಟ್ಟು ತುಳಸಿ ಗಿಡನ ಒಂದು ಚೇಂಜ್ ಮಾಡ್ಕೊತೀನಿ. ಇದು ಬೇರೆ ಗಿಡಗಳು ಹಾಕಿದ್ದೆ, ಅದು ಕೊಯ್ಯ ಮುಯ್ಯ ಅಂದ್ಕೊಂಡೇ ಇದೆ. ಸರಿ,
ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಇನ್ನು ಇವಾಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಇನ್ನು ಮೊಸರು ಸಾಂಬಾರಿಗೆ ಇದು ನೈಟು ಮಾಡ್ಕೊಂಡಿದ್ದು, ಬೆಳಗ್ಗೆಗೆ ಅಂದ್ಬಿಟ್ಟು ಸಪ್ರೇಟಾಗಿ ಎತ್ತಿಟ್ಟಿದ್ದೆ. ಇದು ಯಾವ ಥರ ರೆಸಿಪಿ ಮಾಡೋದು ಅಂದ್ಬಿಟ್ಟು ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ, ನೋಡಬೇಕು ಅನ್ನೋರು ನೋಡ್ಕೊಳ್ಳಿ. ಜಸ್ಟ್ ಇದು ಗ್ರೇವಿ ಥರ ಮಾಡ್ಕೊಳ್ಳೋದು. ಇದಕ್ಕೆ ಮೊಸರನ್ನ ಶೇಕ್ ಮಾಡಿ ಕುಲುಕಿಸ್ಬಿಟ್ಟು ಹಾಕ್ಕೊಳ್ಳೋದು. ನನ್ನ ಮಗಳು ರಾಗಿ ಗಂಜಿ ಬೇಕು ಅಂದ್ಲು, ಸೊ ಅವಳಿಗೆ ಸಾಂಬಾರಿಗೆ ರಾಗಿ ಗಂಜಿ ಅಂದರೆ ತುಂಬ ಇಷ್ಟ. ಮಾಡಿಕೊಟ್ಟಿದ್ದೆ, ಬಾಕ್ಸಿಗೆ ಹಾಕ್ಕೊಂಡು ಹೋಗಿದ್ದಾಳೆ. ಇನ್ನು ಇದೇ ನಮ್ಮದು ಇವತ್ತಿನ ಬೆಳಗ್ಗೆದು. ಮುದ್ದೆಗೆ ಅಂದ್ಬಿಟ್ಟು
ನಮಗೆ ಮುದ್ದೆ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಮೊಸರು ಸಾಂಬಾರಿಗೆ ಮುದ್ದೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ರೈಸ್ ಮಾಡಿಟ್ಟಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗೀತು. ನಮ್ಮ ಅಡುಗೆ ಮನೆ ಔಟ್ಲುಕ್. ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಇಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನನ್ನ ವ್ಲಾಗ್ ಎಲ್ರಿಗೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಹೇಗೆ ಬರ್ತಿದೆ ನನ್ನ ವೀಡಿಯೋಸ್ ಎಲ್ಲ ಅಂತ ಹೇಳಿ. ಹಾಗೆ ಹೈಪ್ ಮಾಡೋದನ್ನು ಯಾರೂ ಮರಿಬೇಡಿ ಪ್ಲೀಸ್. ಹೈಪ್ ಮಾಡಿದ್ರೆ ನನಗೆ ತುಂಬಾ ಸಹಾಯ ಆಗುತ್ತೆ ನಿಮ್ಗಳಿಂದ. ನಾನು ಕೇಳ್ಕೊಳ್ಳೋದಷ್ಟೇ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಹೈಪ್ ಮಾಡೋದನ್ನು ಯಾರೂ ಮರಿಬೇಡಿ, ಓಕೆನಾ? ಬನ್ನಿ ನೆಕ್ಸ್ಟ್ ಏನು ಮಾಡೋಣ, ಮುದ್ದೆ ಮಾಡಬೇಕು, ಮಾಡೋಣ ಬನ್ನಿ. ಮೊಸರು ಶೇಪ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಈ ಥರ ಎಷ್ಟು ಬೇಕೋ ಅಷ್ಟು ಅವಾಗೇ ಮಿಕ್ಸ್ ಮಾಡ್ಕೊಂಡು ತಿಂದರೆ ಸಾಂಬಾರು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮೊದಲೇ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಹುಳಿ ಬಂದುಬಿಡುತ್ತೆ ಮೊಸರು. ಅದಕ್ಕೆ ನಾನು ಈ ಥರ ಮಾಡ್ಕೊಳ್ಳೋದು. ಹೆಂಗೂ ನನ್ನ ಮಗಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ಈ ಸಾಂಬಾರು ತುಂಬ ಇಷ್ಟ. ಸೊ ನಾನು ನೈಟ್ ಪ್ರಿಪೇರ್ ಮಾಡಿದ್ದು, ಅದಕ್ಕೆ ಬೆಳಗ್ಗೆಗೂ ಇದೆ ಅಂದ್ಬಿಟ್ಟು ನೈಟೇ ಡಿಸೈಡ್ ಮಾಡಿದೆ. ನೈಟು ಮುದ್ದೆ ಮಾಡಲ್ಲ ಅಲ್ವಾ, ಸೊ ಇವ್ರು ಲೇಟಾಗಿ ಬರ್ತಾರೆ, ಜೀರ್ಣ ಆಗಲ್ಲ ಅಂದ್ಬಿಟ್ಟು ನೈಟ್ ಮುದ್ದೆ ತಿನ್ನಲ್ಲ. ಸೊ ಅದಕ್ಕೆ ಬೆಳಗ್ಗೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಗ್ರೇವಿನ ಸಪ್ರೇಟಾಗಿ ರಾತ್ರಿನೇ ಎತ್ತಿಕ್ಕಿದ್ದೆ. ಈ ಥರ ಎಷ್ಟು ಬೇಕಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಥಿಕ್ನೆಸ್ ಎಷ್ಟು ಯಾವ ರೀತಿ ಇರಬೇಕು, ಕೆಲವರು ಗಟ್ಟಿ ಇದ್ದರೆ ಇಷ್ಟಪಡ್ತಾರೆ, ಕೆಲವರು ತೆಳ್ಳಗಿರೋಕ್ಕೆ ಇಷ್ಟಪಡ್ತಾರೆ. ನಿಮಗೆ ಕ್ವಾಂಟಿಟಿ ಯಾವ ರೇಂಜಲ್ಲಿ ಬೇಕು ಆ ರೇಂಜಲ್ಲಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ಮುಗೀತು. ಈ ಥರನೇ ಮಾಡ್ತಾಯಿದ್ದಿದ್ದು ಹಳೆ ಫಸ್ಟು ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಹೀಗೇನೆ ಗೊಜ್ಜು ಸಪ್ರೇಟ್ ಮಾಡೋರು, ಮೊಸರು ಅವಾಗಿಗೆ ಮಜ್ಜಿಗೆ ಎಷ್ಟು ಬೇಕೋ ಅಷ್ಟು ಅವಾಗಿಗೆ ಅವಾಗಿಗೆ ಹಾಕ್ಕೊಂಡು ತಿನ್ನೋರು. ನೋಡಿ ರೆಡಿ ಆಯಿತು. ಗಟ್ಟಿ ಇದೆ, ಮುದ್ದೆ ಮಾಡ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ.
ಇನ್ನು ಮುದ್ದೆ ಮಾಡ್ಕೊಳ್ಳೋದಕ್ಕೆ ನಾನು ಇದರಲ್ಲಿ 2 ಬಟ್ಲು ಹಾಕ್ಕೊಳ್ತೀನಿ ಅಷ್ಟೇ ನಮ್ಮಿಬ್ಬರಿಗೆ. ಆಲ್ರೆಡಿ ನಾನು ಅವರೆಕಾಳು ಉಪ್ಸಾರು ಮತ್ತು ಮುದ್ದೆ ಮಾಡೋದು ಯಾವ ರೀತಿ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡು ಒಂದು ವಾರ ಆಗಿದೆ. ಅದನ್ನು ಇವತ್ತು ಅಪ್ಲೋಡ್ ಮಾಡಬೇಕಿತ್ತು. ಆ ವಿಡಿಯೋ ಬದಲು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಸಿಂಪಲ್ಲಾಗಿ ಈ ಥರ ಮುದ್ದೆ ಮಾಡ್ಕೊತೀನಿ. ನಾನು ಕೆಳಗಡೆ ಹಿಡ್ಕೊಂಡೆಲ್ಲ ತಿರ್ಗಿಸ್ಕೊಳಕ್ಕೆ ಹೋಗಲ್ಲ, ಮೇಲ್ಗಡೆನೇ ಈ ಥರ ತಿರ್ಗಿಸ್ಕೊಳ್ತೀನಿ. ಒಂಚೂರು ಗಂಟಾಗಲ್ಲ, ಸೂಪರಾಗಿ ಬರುತ್ತೆ ಮುದ್ದೆ. ನಾನು ಫಸ್ಟ್ ಮುದ್ದೆ ಎಲ್ಲ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಮದುವೆ ಆದಮೇಲೆ ನಾನು ಕಲ್ತ್ಕೊಂಡಿದ್ದು. ಯಾಕಂದರೆ ನಮ್ಮ ಮನೆಯಲ್ಲೆಲ್ಲ ಅಷ್ಟೊಂದು ಮುದ್ದೆ ಮಾಡ್ತಾ ಇರಲಿಲ್ಲ. ನಮ್ಮ ಕಡೆ ಅಕ್ಕಿ ರೊಟ್ಟಿ ಜಾಸ್ತಿ, ಹಾಗಾಗಿ ಮುದ್ದೆ ಕಮ್ಮಿ ಮಾಡೋದು, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಈ ಥರ. ಸರಿ, ಮುದ್ದೆನ ಜಾಸ್ತಿ ಬೇಯಿಸ್ಕೊಂಡ್ಬಿಟ್ಟೆ, ಅದು ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಒಂಚೂರು ಒಂದು ಗಂಟಿರಲ್ಲ ನಾನು ಮಾಡೋ ಮುದ್ದೆಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಸರಿ ನೋಡಿ, ಬಟ್ಲಿಗೆ ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆಗೆ ಇದು ಮೊಸರು ಸಾರು ಸೂಪರಾಗಿರುತ್ತೆ, ನನಗಂತೂ ತುಂಬ ಇಷ್ಟ.
ನನ್ನ ಮಗಳು ಈ ಸಾಂಬಾರನ್ನ ಮತ್ತು ಆ ಕಾಯಿನ ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗೆ ನಮ್ಮನೆಯವರು ಅಷ್ಟೇ, ಅಂದರೆ ಅವ್ರಿಗೆ ಜೀರ್ಣ ಎಲ್ಲ ಚೆನ್ನಾಗಾಗುತ್ತೆ ಮತ್ತು ಉರಿ ತೇಗು ಎದೆ ಉರಿ ಆ ಥರ ಎಲ್ಲ ಇರಲ್ಲ ಅಂದ್ಬಿಟ್ಟು ಅವರು ಈ ಸಾಂಬಾರನ್ನ ತುಂಬ ಲೈಕ್ ಮಾಡ್ತಾರೆ. ಫೈನಲಿ ಇದು ನನ್ನ ಮುದ್ದೆ, ಇದು ನಮ್ಮ ಮನೆಯವ್ರದ್ದು. ಸರಿ, ಇಬ್ಬರು ಹಾಕ್ಕೊಂಡು ತಿಂದ್ವಿ. ತಿಂದು ಅವರು ರೂಮಲ್ಲಿ ಕುತ್ಕೊಂಡು ಏನೋ ಫೈಲ್ಗಳನ್ನ ರೆಡಿ ಮಾಡ್ಕೊಳ್ತಾಯಿದ್ರು. ಸರಿ, ನಾನು ಬಟ್ಟೆ ಹಾಕಿದ್ದೆ, ಬಟ್ಟೆ ಹಾಕೋದನ್ನು ನಾನೇನು ವೀಡಿಯೋನ ಮಾಡ್ಕೊಂಡಿರಲಿಲ್ಲ. ಸರಿ ಅಂದ್ಬಿಟ್ಟು ಬಟ್ಟೆ ಒಣಾಕೋಣ ಅಂತ ಬಂದೆ. ಬಿಸಿಲು ಚೆನ್ನಾಗಿತ್ತು. ಇನ್ನು ನಾನು ಲೈವ್ ಮಾಡ್ತಾಯಿದ್ದೀನಿ ಅಲ್ವಾ, ನಾನು 11 ಗಂಟೆ 11 ಗಂಟೆ ಕುತ್ಕೊಳ್ತೀನಿ. ಏನಾದ್ರು ಇವರಿದ್ದು ಅವ್ರ ಕೆಲಸ ಏನಾದ್ರು ಮಾಡ್ಕೊತಾ ಇದ್ದರೆ ಸ್ವಲ್ಪ ಲೇಟಾಗಿ ಕುತ್ಕೊಳ್ತೀನಿ. ಎಲ್ಲರೂ ಕೇಳ್ತೀರಾ ಅಲ್ವಾ, ಮಾಡೋಕ್ಕೆ ಕೆಲಸ ಇರಲ್ವಾ ಅಂತ. ನಾವು ಬೆಳಗ್ಗೆ ಎದ್ದು ಎಷ್ಟು ಕೆಲಸನ ಮಾಡಿರ್ತೀವಿ ಅಂತ ಪ್ಲೀಸು ಈ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಬಂದು ಎಲ್ಲೋ ಕುತ್ಕೊಂಡು ಏನೋ ಒಂದು ಕಮೆಂಟ್ ಹಾಕೋದಲ್ಲ, ಓಕೆನಾ? ಒಬ್ರ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು, ತಿಳ್ಕೊಂಡಿರನೇ ಮಾತಾಡಬಾರ್ದು, ಓಕೆನಾ? ಎಲ್ಲರ ಮನೆಯಲ್ಲೂ ಅವ್ರಿಗೆ ಅವ್ರದ್ದೇ ಆದ ಕೆಲಸಗಳು ಇರುತ್ತೆ. ಸೊ ಪ್ಲೀಸ್ ಅದನ್ನು ಬ್ಯಾಡಾಗಿ ಬಂದು ಕಮೆಂಟ್ ಮಾಡೋರು ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಅದು ಬಿಟ್ಟು ಸುಮ್ಮನೆ ಬಂದು ಬೇಕಾಬಿಟ್ಟು ಮನ್ಸಿಗೆ ಬಂದಂಗೆ ಕಮೆಂಟ್ ಹಾಕಬಾರ್ದು. ಅದರಿಂದ ನಮಗೂ ತುಂಬ ಬೇಜಾರಾಗುತ್ತೆ. ಆ ಲೈವ್ನ ನೋಡೋರು ನಮ್ಮ ಫ್ಯಾಮಿಲಿ ಮೆಂಬರ್ಸು ಇರ್ತಾರೆ, ಅವರು ಏನು ಅನ್ಕೊತಾರೆ ಗೊತ್ತಾ, ಬೇಕಾ ಇದೆಲ್ಲ ಇವಳಿಗೆ ಅಂತ. I know ನಾನು ಈ ಥರ ಸಿಚುವೇಶನ್ನೆಲ್ಲ ತುಂಬಾ ಫೇಸ್ ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಮನೆಯವರೇ ಅಂತಾರೆ, ನಿನಗೆ ಯಾಕೆ ಬೇಕು, ಯಾವ್ಯಾವನ ಹತ್ರನೂ ಅನ್ಸ್ಕೊಳ್ಳೋ ಅಂತ ಹಣೆ ಬರ ನಿನಗೇನು, ನಾನೇನು ಕಮ್ಮಿ ಮಾಡಿದ್ದೀನಿ, ಕುತ್ಕೊಂಡಲ್ಲಿ ಯಾವ್ಯಾವನೋ ಏನೇನೋ ಕಮೆಂಟ್ ಹಾಕ್ತಾನೆ, ಅವೆಲ್ಲ ಯಾಕೆ ಅನ್ಸ್ಕೊಬೇಕು ಯಾವ್ಯಾವನ ಹತ್ರನೋ ನೀನು ಅಂತ. ಸೊ ಒಂದು ವಾರ ಗೋಳಾಡ್ಬಿಟ್ರೆ ಸಾಕಾಗ್ಬಿಟ್ಟಿದೆ ನನಗೆ ಈ ಲೈವ್ದು. ನಿನ್ನೆ ನೈಟು ಇದೇ ಆರ್ಗ್ಯುಮೆಂಟ್ ಆಗಿದೆ. ವಾಚ್ ಟೈಮ್ ಕಂಪ್ಲೀಟ್ ಆದಮೇಲೆ ಲೈವ್ ಮಾಡೋಂಗಿಲ್ಲ ನೀನು ಅಂತ ಹೇಳಿದ್ದಾರೆ. ಸರಿ, ಲೈವ್ ಮಾಡಿದ್ರೆ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನೋಡ್ತೀನಿ. ಇನ್ನು ಅವ್ರ ಮಾತನ್ನು ಮೀರೋಕ್ಕಾಗಲ್ಲ ನಾನು. So just watch time complete ಮಾಡ್ಕೊಳ್ಳೋವರೆಗೂ ಇಷ್ಟು ಕಷ್ಟಪಡ್ತಾ ಇದ್ದೀನಿ. ಸೊ ಏನೇನು ಕೆಲಸ ಮಾಡ್ತೀರಾ ಅಂತೀರ ಅಲ್ವಾ, ಇನ್ನೂ ತುಂಬ ಪಾತ್ರೆ ವಾಶ್ ಮಾಡೋದೆಲ್ಲ ಇರುತ್ತೆ, ಕಸ ಗುಡಿಸ್ಕೊಳ್ಳೋದಿರುತ್ತೆ, ಆಚೆಗಡೆ ಟೆರಾಸ್ ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ, ಇನ್ನು ಇಷ್ಟು ಗಿಡಗಳು ಹಾಕ್ಕೊಂಡಿದ್ದೀವಿ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಿರುತ್ತೆ. ಬಟ್ಟೆ ಒಣಗಿ ಬಂದು ಇವರಿದ್ದರು, ಹಾಗಾಗಿ ಈ ಕೆಲಸನ ನಾನು ಬೇಗ ಮಾಡಿಕೊಂಡೆ. ಅವ್ರು ಆ ಕಡೆ ಫೈಲ್ ರೆಡಿ ಮಾಡ್ಕೊಳ್ತಾಯಿದ್ರು. ಸರಿ, ನಾನು ಬಟ್ಟೆ ಒಣಗೋಕೆ ಮುಂಚೆ ಮೊನ್ನೆ ಬಟ್ಟೆ ತೊಳೆದಾಕಿದ್ದೆ, ಆ ಬಟ್ಟೆಗಳನ್ನ ಎತ್ತು ಒಳಗಡೆ ಇಟ್ಕೊಂಡಿದ್ದೆ. ಆ ಬಟ್ಟೆಗಳನ್ನ ಮಡಚಿ ಇಡ್ತಾಯಿದ್ದೀನಿ. ಇನ್ನು ಈ ಕಡೆ ಕಬೋರ್ಡಲ್ಲಿ ನಮ್ಮ ಮನೆಯವ್ರದ್ದಿರುತ್ತೆ, ಆ ಕಡೆ ಕಬೋರ್ಡಲ್ಲಿ ನಂದಿರುತ್ತೆ. ಈ ನಡುವೆ ನನ್ನ ಮಗಳು ಬಟ್ಟೆನೂ ಇಲ್ಲೇ ಇಟ್ಕೊತಾ ಇದ್ದೀನಿ. ಸೊ ಕೆಳಗಡೆ ಕಬೋರ್ಡು ಕಚಾಪಿಚಿ ಆಗೋಗ್ಬಿಟ್ಟಿದೆ. ಅಂದರೆ ನನ್ನ ಮಗಳು ಬಟ್ಟೆ ತೆಕ್ಕೋಬೇಕಂದ್ರೆ ಒಂದು ತೆಕ್ಕೊಂಡ್ರೆ ಇನ್ನೊಂದು ತೆಗೆದ್ಬಿಟ್ಟು ಹಂಗೆ ಮುದ್ರಿ ಮುದ್ರಿ ತುರುಕ್ತಾ ಇದ್ದಾಳೆ. ಹಾಗಾಗಿ ಈ ಕಡೆ ಬೀರು ಇದೆ, ಅದು ಯೂಸ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಅದು ಜಾಗ ಚಿಕ್ಕದಿರೋದ್ರಿಂದ ಡೋರ್ ತೆಗಿಯೋದಕ್ಕೆ ಆಗ್ತಾಯಿಲ್ಲ. ಸರಿ, ನನ್ನ ಬಟ್ಟೆಗಳನ್ನ ನಾನು ಈ ಕಡೆಗೆ ಜೋಡಿಸ್ಕೊಂಡೆ. ಇವ್ರು ಇದ್ದಿದ್ದಕ್ಕೆ ಇಷ್ಟೊತ್ತು ಸ್ವಲ್ಪ ಬೇಗ ಬೇಗ ಕೆಲಸಗಳಾಯಿತು. ಇನ್ನು ಇದೇ ಟೈಮ್ಗೆ ಮೇಲ್ಗಡೆ ಟ್ಯಾಂಕ್ಗೆ ಸಾಲ್ಟ್ ಹಾಕೋರು ಬಂದರು. ವಾಟರ್ ಟ್ಯಾಂಕ್ ಇರುತ್ತೆ ಅಲ್ವಾ, ಅದು ಏನೋ ಸಾಲ್ಟ್ ಏನೋ ಹಾಕಿಸ್ತಾರೆ, ಅದೊಂದು ಮಿಷಿನ್ನೇ ಇಡಿಸಿದ್ದಾರೆ ವಾಟ್ರ್ ಟ್ಯಾಂಕ್ ಪಕ್ಕ. ಆ ವಾಟರ್ಗೆ ಹಾಕಲ್ಲ, ಡೈರೆಕ್ಟು ಆ ಮಿಷಿನ್ಗೆ ಹಾಕ್ತಾರೆ. ಆ ಮಿಷಿನ್ನು ವಾಟರ್ನೆಲ್ಲ ಫಿಲ್ಟ್ರ್ ಮಾಡುತ್ತೆ. ನಮ್ಮದು ನೀರು ಸ್ವಲ್ಪ ಸಾಲ್ಟೆಡ್ ಉಪ್ಪು, ಬೋರ್ ನೀರು, ಹಾಗಾಗಿ. ಸೊ ಇನ್ನು ಇವ್ರು ಬಂದರು. ಇಲ್ಲಿ ಸ್ವಲ್ಪ ಮಣ್ಣಾಗಿತ್ತಲ್ವ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಜಸ್ಟ್ ಬೆಳಗ್ಗೆ ನಾನು ಎದ್ದಿದ್ದು 6:30, 6:30 ಹಂಗೆ ಎದ್ದೊಂಡಿದ್ದು. 6:30ಯಿಂದ ಜಸ್ಟ್ ಲೈವ್ ಮಾಡೋಕ್ಕೆ ಕೂತ್ಕೊಳ್ಳೋವರೆಗೂ ಇಷ್ಟು ಕೆಲಸಗಳನ್ನ ನಾನು ಮಾಡ್ಕೊಂಡಿರೋದು. ಇನ್ನು ಆಮೇಲೆ ನಾನು ಕಂಟಿನ್ಯೂ ಮಾಡಿಲ್ಲ. ಲೈವ್ ಮಾಡ್ಕೊಂಡಾದಮೇಲೆ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದು ಇನ್ನು ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ನೋಡಿಕೊಂಡು ಇನ್ನು ಸಂಜೆಗೆ ಅಡುಗೆ ಎಲ್ಲ ಮಾಡ್ಕೊಬೇಕು. ಅದ್ರ ಮಧ್ಯದಲ್ಲಿ ಈ ವಿಡಿಯೋಗಳೆಲ್ಲ ಮಾಡ್ಕೊಂಡಿದ್ರೆ ಎಡಿಟ್ ಮಾಡಿಕೊಂಡು ಇರಬೇಕಾಗುತ್ತೆ. ಓಕೆ, ಇದು ನನ್ನ ಇವತ್ತಿನ ವ್ಲಾಗು. ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಓಕೆ, ನನ್ನ ವೀಡಿಯೋಸ್ ಎಲ್ಲ ನೋಡಿದ್ರಿ ಅಲ್ವಾ, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಪ್ಲೀಸ್ ಎಲ್ಲರೂ ಹೈಪ್ ಆಪ್ಷನ್ಸ್ ಇದೆ, ಎಲ್ಲರೂ ಹೈಪ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪೂರ್ತಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. I hope ಎಲ್ರಿಗೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಇನ್ಮೇಲೆ ಜಾಸ್ತಿ ಲಾಂಗ್ ವೀಡಿಯೋಸ್ನ ಮಾಡಲ್ಲ, ಶಾರ್ಟಲ್ಲೇ ಮಾಡ್ತೀನಿ. ಸೊ ಆದಷ್ಟು ಎಲ್ಲರೂ ವೀಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವೀಡಿಯೋಗೆ ನನ್ನ ನೆನೆಸ್ಕೊತಾ ಇರಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ till then take care, bye, love you all.